ಪ್ರಶಾಂತ್ಗೆ ಒಡವೆಗಿಂತ ಸಿದ್ಧಿ ಬಗ್ಗೆ ಕಾಳಜಿ ಇದೆ. ಅದರ ಸುರಕ್ಷತೆಗೋಸ್ಕರ ಅವನು ಸಿದ್ಧಿ ಒಡವೆಯನ್ನು ರಿದ್ದಿ ಒಡವೆ ಜೊತೆಗೆ ಒಂದು ಚೈನಿನ ಬ್ಯಾಗ್ನಲ್ಲಿ ಹಾಕ್ದ. ಎಲ್ಲ ಬ್ಯಾಗ್ಗಳನ್ನು ಟ್ಯಾಕ್ಸಿನಲ್ಲಿಟ್ಟು ಟ್ಯಾಕ್ಸಿಯಲ್ಲಿ ಸಿದ್ಧಿಯನ್ನು ಕೂರ್ಸಿ ಸಂಜೆ ಒಳಗೆ ಅವಳನ್ನ ರಿದ್ದಿ ಮನೆಗೆ ಬಿಡುವಂತೆ ಟ್ಯಾಕ್ಸಿಯವನ್ಗೆ ಹೇಳ್ದ. ಎಲ್ಲ ಹೇಳ್ದಂಗೆನೇ ಆಗತ್ತೆ ಅಂತ ಅನ್ಕೊಂಡಿದ್ದು ನಿಜ. ಆದ್ರೆ ಸಿದ್ಧಿಗೆ ನಿಜವಾದ ಅಗ್ನಿ ಪರೀಕ್ಷೆ ಇನ್ ಮುಂದೆ ಶುರು ಆಗುತ್ತೆ.
ಏನು ಸೀರೆ ಹೇಗಿದೆ? ಇಷ್ಟ ಆಯ್ತಲ್ಲ?
ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಅತ್ತೆ, ನಿಮ್ಗಿದಿಷ್ಟ ಆಯ್ತಾ?
ಅಯ್ಯೋ, ನನ್ನಿಷ್ಟ ಕಷ್ಟ ತಗೊಂಡು ಏನ್ ಮಾಡೋದು? ನಿನ್ ಮನೆಯವ್ರಿಗಿಷ್ಟ ಆದ್ರೆ ಸಾಕು.
ಏನತ್ತೆ, ಇನ್ ನೀನು ನನ್ಗೆ ರೇಗಿಸ್ತೀಯಾ?
ಇರ್ಲಿ ಇರ್ಲಿ, ನೋಡು, ನಿನ್ಗೋಸ್ಕರ ಹೂ ತಂದಿದ್ದೀನಿ.
ಅಮ್ಮ, ಅಕ್ಕ ಬಂದ್ಲಾ?
ಹ್ಮ್, ಇನ್ನೂ ಇಲ್ಲಮ್ಮ, ಅವಳ್ದೇ ದಾರಿ ನೋಡ್ತಿದ್ದೀನಿ.
ಏ ಅಕ್ಕ, ನೀನ್ ಅಕ್ಕನ್ಗೋಸ್ಕರ ವೇಟ್ ಮಾಡ್ತಿಲ್ಲ, ಒಡವೆಗೋಸ್ಕರ ವೇಟ್ ಮಾಡ್ತಿರೋದು, ನಂಗೊತ್ತು.
ನೀನ್ ಸುಮ್ನಿರೋ ಕತ್ತೆ. ಅಪ್ಪ, ಇವ್ನ್ ನಂಗೆ ಪದೇ ಪದೇ ರೇಗಿಸ್ತಾ ಇದ್ದಾನೆ. ತಡಿ, ನಿಂಗೆ ಮಾಡ್ತೀನಿ.
ಏ ಏ ನಿಂತ್ಕೋ ನಿಂತ್ಕೋ ನಿಂತ್ಕೋ, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ,
ಅಪ್ಪ ಅಪ್ಪ, ಅವಾಗಿಂದ ಇವ್ನ್ ನಂಗೆ ರೇಗಿಸ್ತಾ ಇದ್ದಾನೆ.
ಇರು ಇರು. ಏಯ್, ಯಾಕೋ ಬಾಯಿಲಿ ನನ್ನ ಮಗಳನ್ನ ಯಾಕೆ ಚುಡಾಯಿಸ್ತೀಯಾ?
ಆ
ಹಾಂ, ಯಾಕೋ?
ಅವಳು ಮಾತ್ರ ನಿಮ್ಮ ಮಗಳಲ್ಲ, ನಾನು ನಿಮ್ಮ ಮಗನೇ.
ಹೌದು, ನೀನು ಕೂಡ ನನ್ನ ಮಗನೇ.
ಹ್ಮ್,
ನಿನಗೆ ಒಂದು ಮಾತು ಹೇಳ್ತೀನಿರು. ರಜಲ್ಲಿ ನಾವು ಪ್ರವಾಸಕ್ಕೆ ಹೋಗ್ತೀವಲ್ಲ ಹೋಗ್ತೀವಲ್ಲ ಬಸ್ನಲ್ಲಿ ಎಷ್ಟೆಷ್ಟು ಜನ ಪ್ರಯಾಣಿಕರಿರ್ತಾರೆ, ಅವ್ರ ಜೊತೆ ನಮ್ಮ ಎಷ್ಟೇ ಮಾತುಕತೆ ಇರಲಿ, ಎಷ್ಟೇ ಸಂಬಂಧ ಬೆಳಲಿ, ಅವರವರ ಸ್ಟಾಪ್ ಬಂದಾಗ ಅವ್ರು ಇಳಿಲೇಬೇಕಲ್ವಾ? ಹೌದಲ್ವೋ? ಹಾಗೇನೆ ಅಕ್ಕ ನಮ್ಮ ಜೊತೆ ಇನ್ನು ಸ್ವಲ್ಪ ದಿವಸನೇ ಇರೋದು. ಇವಾಗ ಆಕೆ ಯಾವ ಊರಿಗೆ ಹೋಗಬೇಕೋ ಆ ಸ್ಟಾಪ್ ಬಂದ್ಬಿಟ್ಟಿದೆ, ಹೌದಲ್ವಾ ಮಗಳೇ? ಅರೇ ಅಳಬೇಡ ಮಗಳೇ, ನಿಮ್ಮ ಅಮ್ಮನಿಗೆ ನಾನು ವಚನ ಕೊಟ್ಟಿದ್ದೀನಿ, ನಿನ್ನ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಹಾಕ್ಸೋದಿಲ್ಲ ಅಂತ.
ಹೀಗೆ ಹೇಳಿ ನೀವ್ ನಿಮ್ ಕಣ್ಣಲ್ಲಿ ನೀರ್ ತುಂಬ್ಕೋತಿದ್ದೀರಲ್ಲ.
ರಿದ್ದಿ.
ಅಪ್ಪ, ಅಕ್ಕ ಬಂದ್ಲು.
ಹಾ
ಅಪ್ಪ.
ಸಿದ್ಧಿ,
ಏನ್ ಮೇಡಮ್? ಅಪ್ಪ ನಮಸ್ಕಾರ.
ಹೇಗಿದೆ ಮಗಳೇ?
ಚೆನ್ನಾಗಿದ್ದೀನಿ. ಏನಂತಾಳೆ ನಮ್ಮ ಮದುಮಗಳು?
ಏನಕ್ಕ ನೀನು?
ಅಯ್ಯೋ ಸಿದ್ಧಿ, ಸ್ವಲ್ಪ ಬೇಗ ಬರ್ಬಾರ್ದಾ? ಅತ್ತೆ ಎಷ್ಟೊತ್ತಿಂದ ಕಾಯ್ತಿದ್ದಾರೆ.
ಅಯ್ಯೋ, ನಾನ್ ಬರ್ತಾನೇ ಇದ್ದೆ, ಆದ್ರೆ ಮನೇಲಿ ತುಂಬಾ ಕೆಲ್ಸ ಇತ್ತು.
ಹೌದಾ?
ಅಳಿಯಂದ್ರು ಬರ್ಲಿಲ್ವಾ?
ಇಲ್ಲ, ಬರ್ಲಿಲ್ಲ. ಅವ್ರು ಡೈರೆಕ್ಟಾಗಿ ಸಂಜೆ ಬರ್ತಾರೆ.
ನಿಮ್ಮತ್ತೆ ಹೇಗಿದ್ದಾರೆ? ಅಂದ್ರೆ ಎಲ್ಲ ಚೆನ್ನಾಗಿದ್ಯಾ? ಏನಾಯ್ತು?
ಆ ಆ ಎಲ್ಲ ಸರಿಯಾಗಿದೆ. ನಾನು ಸಂತೋಷವಾಗೇ ಇದ್ದೀನಲ್ಲ.
ಹಾಗಾ?
ಅಕ್ಕ, ನನ್ ಒಡವೆಗಳು?
ಆ? ಅಯ್ಯೋ ಹೌದು, ನಿನ್ ಒಡವೆ ತಂದಿದ್ದೀನಿ. ಅಥರ್ವ, ಆ ಗ್ರೀನ್ ಕಲರ್ ಬ್ಯಾಗ್ ಇದೆಯಲ್ಲ, ಅದನ್ ತಗೊಂಡ್ ಬಾ.
ಹಾ ಹಾ ಹಾ. ಅಯ್ಯೋ ಅಕ್ಕ, ಈ ಚೈನ್ ಹೆಂಗ್ ಹರಿದಿದೆ?
ಏನ್ ಹೇಳ್ತಿದ್ಯಾ? ಅಯ್ಯೋ,
ಎಲ್ಲ ಕಡೆನೂ ಹರಿದಿದೆ.
ಅರೆ ಬ್ಯಾಗ್, ಅರೆ ನನ್ ಒಡವೆ ಡಬ್ಬ! ಅಯ್ಯೋ, ನಾನು ಇದ್ರಲ್ಲೇ ಇಟ್ಟಿದ್ನಲ್ಲ.
ಅಯ್ಯೋ, ಎಲ್ಲಿಟ್ಟಿದ್ದೆ? ಇನ್ಯಾವ್ದಾದ್ರು ಬ್ಯಾಗಲ್ಲಿ ಇಟ್ಟಿದ್ಯಾ ನೋಡು.
ಇಲ್ಲಪ್ಪ, ಅದು ಈ ಬ್ಯಾಗಲ್ಲೇ ಇಟ್ಟಿದ್ದೆ. ಪ್ರಶಾಂತನೇ ಇಟ್ಟಿದ್ರು. ಅಯ್ಯೋ, ನಮ್ಮಿಬ್ರು ಒಡವೆ ಅದ್ರಲ್ಲೇ ಇತ್ತು.
ಅಯ್ಯೋ ರಾಮ, ಅಥರ್ವ ಓಡೋಗು, ಆ ದಾರಿಲೆಲ್ಲಾರು ಬಿದ್ದಿದ್ಯಾ ನೋಡು.
ಅಯ್ಯೋ, ಬ್ಯಾಗ್ ಓಪನ್ ಮಾಡಿ ಸರಿಯಾಗಿ ನೋಡು, ಅಲ್ಲೇ ಎಲ್ಲೋ ಇರುತ್ತೆ.
ಅಯ್ಯೋ ಅಮ್ಮ, ನೀನೇ ನೋಡು, ಬ್ಯಾಗ್ ಎಲ್ಲ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ವಲ್ಲ.
ಆಯ್ತು, ಸ್ವಲ್ಪ ತಾಳ್ಮೆಯಿಂದಿರಿ, ಎಲ್ಲಾದ್ರೂ ಬಾಕ್ಸ್ ಇದ್ದೇ ಇರುತ್ತೆ. ಟ್ಯಾಕ್ಸಿನ ಕಳಿಸ್ಬಿಟ್ಯಾ ನೀನು?
ಇಲ್ಲ ಅಪ್ಪ, ಟ್ಯಾಕ್ಸಿ ಅವನು ಆಗ್ಲೇ ಹೋಗಾಯ್ತು.
ಗುರ್ತು ಪರಿಚಯ ಇತ್ತ ಹೋಗ್ಲಿ.
ಇಲ್ಲ, ನಂಗೇನು ಗೊತ್ತಿಲ್ಲ. ಈ ಬ್ಯಾಗ್ ಹೇಗ್ ಹರಿದೋಯ್ತು? ನಾನು ಹಿಂದೆನೇ ಇಟ್ಟಿದ್ದೆ.
ಅಕ್ಕ, ನನ್ ಎಲ್ಲ ಒಡವೆಗಳನ್ನ ಅದ್ರಲ್ಲೇ ಇಟ್ಟಿದ್ಯಾ?
ಹೌದು.
ಅಮ್ಮ, ನಂಗೆ ತುಂಬ ಹೆದರಿಕೆ ಆಗ್ತಿದೆ. ನನ್ನಿಂದ ಒಡವೆ ಕಳ್ದೋದ್ರೆ?
ಅಪ್ಪ, ಅಪ್ಪ,
ಹಾಂ, ಸಿಕ್ತಾ?
ಅಪ್ಪ, ಎಲ್ಲ ಕಡೆ ಹುಡುಕ್ದೆ, ಎಲ್ಲೂ ಏನೂ ಸಿಗ್ಲಿಲ್ಲ.
ಅಯ್ಯೋ ದೇವ್ರೇ, ಈಗ ಏನು ಮಾಡೋದು? ಈಗ ಯಾವತ್ತೂ ಆಗಿರಲಿಲ್ಲ.
ಅಪ್ಪ,
ಹಾಂ,
ನಿಮ್ಮ ಜೀವನ್ ಪರ್ಯಂತದ ಆಸ್ತಿ ಅಲ್ವಾ ಅದು?
ಹೌದು ಮಗಳೇ, ನೀನು ಕಾಳಜಿ ಮಾಡಬೇಡ, ಟೆನ್ಷನ್ ಆಗಬೇಡ. ನೀನು ಆ ವಿಘ್ನೇಶ್ವರನಲ್ಲಿ ನಂಬಿಕೆ ಇಡು, ಸಿಗುತ್ತೆ. ಹಾಂ, ಹಲೋ, ನಾನೇ ಮಾತಾಡ್ತಾ ಇರೋದು. ಹಾಂ, ಬರ್ತಾ ಇದ್ದೀರಾ? ಬನ್ನಿ ಬನ್ನಿ ಬನ್ನಿ.
ಏನ್ರಿ, ಯಾರ್ದು ಫೋನು?
ರಿದ್ದಿ ಗಂಡನ ಮನೆಯವರು ಪೂನಾದಿಂದ ಹೊರಟಿದಾರಂತೆ.
ಇವತ್ತು ಅವ್ರಿಗೆ ಒಡವೆ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ, ಇವಾಗ ಏನ್ ಮಾಡೋದು?
ಹಾಂ, ಹೌದೌದಾ? ಯಾವುದೆಲ್ಲ ನಮ್ಮ ಕಡೆ ಮಾಮೂಲಿ ಬಿಡಿ. ಯಾರ್ದು ಪಿಕ್ ಪಾಕೆಟ್ ಆಗುತ್ತೆ, ಯಾರ್ದು ಮೊಬೈಲ್ ಕಳ್ತನ ಆಗುತ್ತೆ, ಯಾರ್ಯಾರ ಕುಡಿದ್ಬಿಟ್ಟು ಓಲಾಡ್ತಿರ್ತಾರೆ. ಇನ್ನೇನಿರುತ್ತೆ ಬಿಡಿ ನಮ್ಮ ಹಣೆ ಬರ. ಸರಿ, ಇಡ್ತೀನಿ. ಹಾಂ, ಓಕೆ. ಏನು ಮಾತಾಡಬೇಕಿತ್ತು ಅಂದರೆ ನೀವು ಏನು ಹೇಳ್ತಾ ಇದ್ರಿ?
ಮಗಳು ಒಡವೆ ಕಳವಾಗಿದೆ ಟ್ಯಾಕ್ಸಿನಲ್ಲಿ, ಅದಕ್ಕೆ ಕಂಪ್ಲೇಂಟ್ ಕೊಡೋಣ ಅಂತ.
ಟ್ಯಾಕ್ಸಿಯಲ್ಲಿ ಒಡವೆ ಕಳ್ತನ ಆಗಿದೆಯಾ? ಏನು ಮಾತಾಡ್ತಾ ಇದ್ದೀರಾ? ಟ್ಯಾಕ್ಸಿನೇ ನೀವು ನೋಡಿಲ್ಲ? ಹ್ಞೂ, ಅದರ ನಂಬರ್ ಆದರೂ ನೆನಪಿದೆಯಾ? ಇಲ್ಲ. ಟ್ಯಾಕ್ಸಿ ಮಾಡಲ್ಲೇನು ಹೇಳ್ತೀರಾ? ಅದು ಕೂಡ ಗೊತ್ತಿಲ್ಲ. ಡ್ರೈವರ್ ಬಗ್ಗೆ ಏನಾದರೂ ಗುರುತು ಅದಾದರೂ?
ಹಾಂ ಸರ್, ಹೇಳಿದ್ನಲ್ಲ, ಆ ಟ್ಯಾಕ್ಸಿ ಡ್ರೈವರ್ ನೋಡೋಕ್ಕೆ ಸ್ವಲ್ಪ ವಯಸ್ಸಾಗಿತ್ತು, ಎತ್ತರವಾಗಿದ್ದರು, ನೋಡೋಕ್ಕೆ ಮುದುಕರ ಥರ ಕಾಣ್ತಾ ಇದ್ರು.
<laughs> ಏನು ಮಾತಾಡ್ತಿದ್ದೀರಾ? ಮುದ್ಕನಾ? ಓ ಮೇಡಮ್, ನನಗೂ ಕೂಡ ವಯಸ್ಸಾಯಿತು. ನಿಮಗೇನು ಅನ್ಸುತ್ತೆ? ಹಾಂ, ನಾನೇ ನಿಮ್ಮ ಹತ್ರ ಕಳ್ತನ ಮಾಡಿದ್ದಾ ಹೇಳಿ? ನಿಮಗೇನು ಅನ್ಸುತ್ತೆ? ಪೊಲೀಸ್ನವರು ಅಂದರೆ ಜಾದೂಗಾರನ ಅಥವಾ ಸೂಪರ್ ಮ್ಯಾನ?
ಸರ್ ಪ್ಲೀಸ್ ಹೀಗೆಲ್ಲ ಮಾತಾಡಬೇಡಿ, ಏನಾದರೂ ದಾರಿ ಇರಲೇಬೇಕಲ್ಲ.
ಹಾಂ ಹಾಂ ಸರ್, ಆ ಟ್ಯಾಕ್ಸಿಲಿ ವಿಘ್ನೇಶ್ವರನ್ ಚಿತ್ರ ಇತ್ತು. ಅದನ್ನ ಗಾಡೀಲಿ ತೂಗ್ ಹಾಕಿದ್ರು. ಹಾಂ ಹಾಂ, ನಾನು ನೋಡಿದ್ದೆ.
ಏನು ವಿಘ್ನೇಶ್ವರನ್ ಚಿತ್ರನ ತೂಗು ಹಾಕಿದ್ರ? ಹಾಗಾದ್ರೆ ಗಣಪತಿಗೆ ಕೇಳ್ಬೇಕಲ್ವಾ ಒಡವೆನ ಹುಡುಕೊಡಪ್ಪ ಅಂತ. ಏನಂತೀರಾ? ಅವನು ನಿಮಗೆ ಸಹಾಯ ಮಾಡ್ಬೋದು, ನಿಮ್ಮ ಒಡವೆನೂ ಸಿಗ್ಬೋದು. ಇಡೀ ಬೆಂಗಳೂರಿನಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಟ್ಯಾಕ್ಸಿಗಳಿವೆ, ರಸ್ತೆಯಲ್ಲಿ ಓಡಾಡ್ತಾ ಇರ್ತವೆ. ಈ ಸಮಯದಲ್ಲಿ ನಿಮ್ಮ ಟ್ಯಾಕ್ಸಿನ ಯಾವುದು ಅಂತ ಎಲ್ಲಿ ಅಂತ ಕಂಡುಹಿಡಿಯೋದು? ಆ
ಸರ್, ಏನಾದರೂ ಮಾಡಿ ಸರ್, ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ಜೀವನ ಪರ್ಯಂತ ಕೂಡಿಟ್ಟ ಆಸ್ತಿ ಅದು ಸರ್.
ಏನ್ ಹೇಳ್ತೀರಾ? <laughs> ಜೀವನ ಪರ್ಯಂತ ಕೂಡಿಟ್ಟ ಹಣನ ನೋಡಿ, ನೀವೀಗ ಕಂಪ್ಲೇಂಟ್ ನೋಂದಣಿ ಮಾಡಿದ್ರಲ್ಲ, ಈಗ ನಾವು ಅದ್ರ ಬಗ್ಗೆ ಶೋಧ ನಡೆಸ್ತೀವಿ.
ಹ್ಞೂ.
ಏನಾದ್ರೂ ಸುಳಿವು ಸಿಕ್ಕಿದ್ರೆ ನಿಮ್ಗೆ ಕೂಡಲೇ ತಿಳಿಸ್ತೀವಿ. ಆದ್ರೆ ಒಂದು ಮಾತು, ಒಡವೆ ಸಿಗ್ತವೆ ಅಂತ ಬಹಳ ನಂಬಿಕೆ ಇಟ್ಕೋಬೇಡಿ. ಅರ್ಥ ಆಯ್ತಲ್ಲ? ಹ್ಮ್, ಹೋಗ್ಬನ್ನಿ.
ನಡೀರಿ ಅಪ್ಪ.
ಏ ಜಾದ್ವಾ, ಆ ಆಫ್ ಮಾಡಿರೋ ಫೈಲ್ನ ತಗೊಂಬ, ನಾನು ನೋಡ್ತೀನಿ ಎಲ್ಲಿವರೆಗೆ ಬಂದಿದೆ ಅಂತ.